ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಿಂಹರಾಶಿಯವರೇ, ನಿಮ್ಮ ಜೀವನದಲ್ಲಿ ನವೆಂಬರ್ ತಿಂಗಳಿನ ರಾತ್ರಿ ಸಮಯದಲ್ಲಿ ಅದೃಶ್ಯವಾಗಿ ನಡೀತಾ ಇರುವ ಒಂದು ಮಹಾದಿವ್ಯ ಬದಲಾವಣೆ ಬಗ್ಗೆ ಇಂದು ನಾವು ಕೇಳಲಿರುವುದು ಸಾಮಾನ್ಯ ವಿಷಯವಲ್ಲ. ಇದು ನಿಮ್ಮ ಮನಸ್ಸನ್ನು ಕಂಪಿಸಿ ನಿಮ್ಮ ಆತ್ಮವನ್ನು ಕಣ್ಣೀರು ತರಿಸುವಷ್ಟು ಗಂಭೀರವಾದ ಸತ್ಯ. ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ತಾನು ಕರುತ್ತಿರುವ ಒಂದು ಕೃಪಾ ಕಟಾಕ್ಷವನ್ನು ಯಾರಿಗೋ ತಿಳಿಸಬೇಕೆಂಬ ಒಂದು ಉದ್ದೇಶದಿಂದ ದೈವಶಕ್ತಿ ಸ್ವತಃ ನಿಮ್ಮ ಮನೆಯೊಳಗೆ ಸಾತ್ವಿಕ ರೂಪದಲ್ಲಿ ಪ್ರವೇಶ ಮಾಡ್ತಾ ಇದೆ. ಈ ವಿಷಯ ನಿಮಗೆ ಗೊತ್ತಾದರೆ ನಿಮಗೆ ಮಾತೇ ಬರೋದಿಲ್ಲ. ಏಕೆಂದರೆ ನೀವು ಕಳೆದ ವರ್ಷಗಳಿಂದ ಅನುಭವಿಸುತ್ತಿರುವ ತಾಳಲಾರದ ಕಷ್ಟಗಳು, ನಿರಂತರ ಅವಮಾನಗಳು, ಅನೇಕ ಬಾರಿ ಮುರಿದು ಬಿದ್ದ ಹೃದಯ ಮತ್ತು ನಿದ್ದೆಗೆ ಸಹ ಮಾಡದ ನಿಮ್ಮ ಆ ಚಿಂತೆಯ ಅಲೆಗಳನ್ನೆಲ್ಲ ಈ ತಿಂಗಳಲ್ಲಿ ಅಳಿಸಿಬಿಡೋದಕ್ಕೆ ಒಂದು ದಿವ್ಯ ಶಕ್ತಿ ನಿಮ್ಮನ್ನು ಸುತ್ತಿಕೊಂಡಿದೆ. ಸಿಂಹರಾಶಿ ಅಂದರೆ ನಾಯಕತ್ವದ ರಾಶಿ. ಆದರೆ ನಾಯಕತ್ವಕ್ಕೆ ಅತಿದೊಡ್ಡ ಪರೀಕ್ಷೆಗಳು ಬರ್ತಾ ಇವೆ. ನೀವು ಅನುಭವಿಸಿದ ನೋವು ಸಾಮಾನ್ಯ ಅಲ್ಲ. ಕೆಲವರು ನಂಬಿಕೆ ತೋರಿ ನಿಮ್ಮ ಬೆನ್ನ ಹಿಂದೆ ವಿಷ ಸುರಿಸಿದ ಕ್ಷಣಗಳು ನಿಮ್ಮನ್ನು ಗಾಢವಾಗಿ ಗಾಯಗೊಳಿಸಿದವು. ಮನೆಯವರು ಹೇಳಿದ ಕಷ್ಟದ ಮಾತು, ಸ್ನೇಹಿತರಿಂದ ಬಂದ ದ್ರೋಹ, ಆರ್ಥಿಕ ತೊಂದರೆಗಳು, ಕೆಲಸದಲ್ಲಿ ಕಂಡ ಅನ್ಯಾಯ ಇವೆಲ್ಲವೂ ಸೇರಿ ನೀವು ನಿಮ್ಮನ್ನ ನೀವು ವೇದನೆಗೆ ಒಪ್ಪಿಕೊಂಡಿದ್ದೀರಾ. ನನಗೆ ಯಾಕೆ ಮಾತ್ರ ಈ ಕಷ್ಟಗಳು, ನಾನು ಯಾರಿಗೆ ಕೇಡು ಮಾಡಿಲ್ಲ, ಸಹಾಯ ಮಾಡಿದವರಿಂದಲೇ ನೋವು ಯಾಕೆ ಅಂತ ಅನೇಕ ಬಾರಿ ನೀವು ಮನಸ್ಸಲ್ಲಿ ಕೂಗಿ ಅತ್ತಿದ್ದನ್ನು ಆ ದೇವರು ಕೇಳಿದ್ದಾರೆ. ಸಿಂಹರಾಶಿಯವರ ಆತ್ಮಗೌರವ ಸಿಂಹದಂತೆ ಕಠಿಣವಾಗಿರುತ್ತದೆ. ಆದರೂ ಕೂಡ ಅದೆಷ್ಟೋ ರಾತ್ರಿ ಮನಸ್ಸು ಒಡೆದು ಅತ್ತಿದ್ದೀರಿ. ಯಾರಿಗೂ ತೋರಿಸದೆ ಒಬ್ಬರೇ ಕತ್ತಲಲ್ಲಿ ಕುಳಿತುಕೊಂಡಿದ್ದ ಕ್ಷಣಗಳು ನಿಮ್ಮ ಜೀವನವನ್ನು ಬದಲಿಸಿದೆ. ಆದರೆ ನಿಮಗೆ ತಿಳಿದಿರದ ಒಂದು ರಹಸ್ಯ ಇದೆ. ಕಳೆದ ಇಪ್ಪತ್ತೆರಡು ದಿನಗಳಿಂದ ಪ್ರತಿದಿನ ರಾತ್ರಿ ಎರಡು ಗಂಟೆ ಹನ್ನೊಂದು ಈ ಟೈಮ್ ಮಧ್ಯೆ ಒಂದು ದೈವಿಕ ಶಕ್ತಿ ನಿಮ್ಮ ಮನೆಯಲ್ಲಿ ಸುತ್ತಾಡ್ತಾ ಇದೆ. ಆ ಶಕ್ತಿ ಸಾಮಾನ್ಯವಲ್ಲ, ಇದು ಶುದ್ಧ ಶಿವಶಕ್ತಿ, ಸೂರ್ಯನ ಅಧಿಪತಿಯಾದ ಶಿವನ ಕೃಪೆ ಈಗ ನೇರವಾಗಿ ಸಿಂಹರಾಶಿಯವರನ್ನ ಆವರಿಸ್ತಾ ಇದೆ. ನಿಮ್ಮ ಮನೆಯಲ್ಲಿ ರಾತ್ರಿ ಕೆಲವು ಕ್ಷಣ ಶಾಂತಿ ಕಂಡದಕ್ಕೆ ಕಾರಣ ಇದೆ. ಬೆಳಿಗ್ಗೆ ಎದ್ದು ನೋಡಿದಾಗ ಮನಸ್ಸು ಸ್ವಲ್ಪ ತಣಿದಂತೆ ಅನಿಸಿದರೆ ಅದೂ ಇದೇ ಕಾರಣ. ಕಳೆದ ಎರಡು ವಾರಗಳಲ್ಲಿ ನೀವು ತಪ್ಪಿದ್ದ ಒಂದು ಅಪಾಯ ಅತ್ಯಂತ ಚಿಕ್ಕ ಅಂತರದಲ್ಲಿ ತಪ್ಪಿತು. ಒಬ್ಬ ತಪ್ಪು ಮನುಷ್ಯನ ನಿಜ ಮುಖವನ್ನು ನೀವು ತಿಳಿದುಕೊಂಡ್ರಿ. ಅಕಸ್ಮಾತ್ ಒಬ್ಬರಿಂದ ಬಂದ ಸಹಾಯವು ದೈವ ಸಂಕೇತ. ಈಗ ನಿಮಗೆ ಸಿಗುತ್ತಿರುವ ಚಿಕ್ಕ ಚಿಕ್ಕ ಬದಲಾವಣೆಗಳು ಕೂಡ ಯಾವುದೇ ಆಕಸ್ಮಿಕವಲ್ಲ, ಶಿವನ ಕೃಪೆ ನಿಧಾನವಾಗಿ ನೆಲೆಗೆ ಬರ್ತಾ ಇದೆ. ನಿಮ್ಮ ಮನೆಗೆ ಶಿವನ ಶಕ್ತಿಯೇ ಪ್ರತಿ ರಾತ್ರಿ ಪ್ರವೇಶ ಮಾಡ್ತಾ ಇರೋದ್ರಿಂದ ನಿಮ್ಮ ಜೀವನದ ರಾಶಿ ಚಕ್ರದಲ್ಲಿ ಸಿಲುಕಿಕೊಂಡಿದ್ದ ನೆಗೆಟಿವ್ ಶಕ್ತಿ ಈಗ ಕಳೆದುಕೊಳ್ತಾ ಇದೆ.
ನವೆಂಬರ್ ಇಪ್ಪತ್ತೆರಡರಿಂದ ಡಿಸೆಂಬರ್ ಮೂರರವರೆಗೆ ಸಿಂಹರಾಶಿಯವರ ಮೇಲೆ ಒಂದು ರಹಸ್ಯ ಬ್ರಹ್ಮಾಂಡ ಬದಲಾವಣೆ ನಡೀತಾ ಇದೆ. ಈ ಬದಲಾವಣೆ ನಿಮ್ಮ ಮನಸ್ಸನ್ನು ಮಾತ್ರವಲ್ಲ, ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ನಿಮ್ಮ ಮನೆಯಲ್ಲಿ ಹೊತ್ತಿರುವ ಧೂಪದ ವಾಸನೆ ಹೆಚ್ಚು ಕಾಣಿಸಿಕೊಳ್ಳುವುದು ಕಾರಣವೆಲ್ಲಿಯೂ ಇಲ್ಲದೇ ಇದ್ರೂ ಕೂಡ ಬೆಳಕಿನ ಒಂದು ಗಾಳಿ ಹಗುರವಾಗಿ ಅನುಭವಿಸೋದೇ ಕಾರಣ. ರಾತ್ರಿ ಕನಸಲ್ಲಿ ಕಾಣುವ ಚಿಕ್ಕ ಸೂಚನೆಗಳೂ ಕಾರಣ. ಇದು ಸಾಮಾನ್ಯ ಅಂತೂ ಅಲ್ವೇ ಅಲ್ಲ, ಶಿವನ ಸಾನ್ನಿಧ್ಯ ಸಿಂಹರಾಶಿಯವರ ಮನೆಯಲ್ಲಿ ಹೆಚ್ಚಾಗಿದೆ. ನೀವು ಎಷ್ಟೇ ಒಬ್ಬರೇ ಅಂತ ನೀವು ಭಾವಿಸಿದ್ರು ಕೂಡ ನಿಮಗೆ ಈಗಂದೇ ಒಂಟಿತನವಿಲ್ಲ. ಸೂರ್ಯನ ರಾಶಿ ಆದ್ರಿಂದ ನಿಮ್ಮ ರಕ್ಷಣೆ ನೇರವಾಗಿ ಶಿವನ ಜವಾಬ್ದಾರಿಯಾಗಿದೆ. ಈ ತಿಂಗಳಲ್ಲಿ ಮೂರು ಮಹಾದಿವ್ಯ ಬದಲಾವಣೆಗಳು ಜರುಗಿವೆ. ಕಳೆದ ಹೋದ ಹಣಕಾಸಿನ ಭಾಗ್ಯ ಮರುಕಳಿಸುತ್ತೆ ಮತ್ತು ದೂರವಾದ ಒಬ್ಬ ಹತ್ತಿರದ ವ್ಯಕ್ತಿ ಮತ್ತೆ ಸಂಪರ್ಕಿಸ್ತಾರೆ. ಮೂರನೇದಾಗಿ, ನಿಮ್ಮನ್ನು ನೋಯಿಸಿದವರ ನಿಜಮುಖ ಸಂಪೂರ್ಣವಾಗಿ ಬಯಲಾಗುತ್ತೆ. ಇದನ್ನೆಲ್ಲ ನೀವೇ ನಿಮ್ಮ ಕಣ್ಣಾರೆ ನೋಡ್ತೀರಾ, ನಿಮ್ಮದೇ ಕಣ್ಣಿನಿಂದ. ಈಗ ಸಿಂಹರಾಶಿಯವರು ಮರುಕಳಿ ಮತ್ತೆ ರಿಟರ್ನ್ ಆದ ಒಂದು ಕಾಲ ಕೂಡ ಶುರುವಾಗಿದೆ. ಏಕೆಂದರೆ ನಿಮ್ಮ ಮೇಲೆ ಒಂದು ತಾಕಿದ ಶಾಪ ಏನಿದೆ ಅದೆಲ್ಲ ಕೂಡ ನಾಯಿಗಳ ಕಣ್ಣೀರನ್ನು ಒರೆಸುವ ರೀತಿ ಸಕ ಒಂದು ನಕಾರಾತ್ಮಕ ನೋಟ ಇವೆಲ್ಲವೂ ಕೂಡ ಶಿವ ಶಿವನ ಪ್ರವೇಶದಿಂದ ಈಗ ಫುಲ್ ಸ್ಟಾಪ್ ಆಗಿದೆ. ನೀವು ಇತ್ತೀಚೆಗೆ ಅನುಭವಿಸಿದ ಮಾನಸಿಕ ಒತ್ತಡವೇ ಇದು ಅಂತ್ಯಕ್ಕೆ ಬಂದಿರುವ ಸಂಕೇತ. ನವೆಂಬರ್ ತಿಂಗಳ ಉಳಿದ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನೀವು ಮಾಡುವ ಒಂದು ಕೆಲಸ ನಿಮ್ಮ ಜೀವನವನ್ನು ಸಂಪೂರ್ಣ ಶುಭಕ್ಕೆ ತರುತ್ತೆ. ಬೆಳಿಗ್ಗೆ ಅಥವಾ ರಾತ್ರಿ ಒಂದು ಬಾರಿ ಆದರೂ ಓಂ ನಮಃ ಶಿವಾಯ ಅಂತ ಹನ್ನೊಂದು ಬಾರಿ ನೀವು ಹೇಳೋದು ಅಥವಾ ಕೇಳೋದು ಸಿಂಹರಾಶಿಯವರ ಆತ್ಮಶಕ್ತಿಯನ್ನು ತಕ್ಷಣ ಜಾಗೃತಗೊಳಿಸುತ್ತೆ. ಏಕೆಂದರೆ ಸೂರ್ಯ ಇಜಿಕೋಲ್ಟ್ ಆತ್ಮ, ಶಿವ ಇಜಿಕೋಲ್ಟ್ ಪರಬ್ರಹ್ಮ ಪ್ಲಸ್ ಪರಬ್ರಹ್ಮ ಎಲ್ಲವೂ ಕೂಡ ಪರಬ್ರಹ್ಮನೇ ಆಗಿರೋದ್ರಿಂದ ಮನೆಯೊಳಗಿನ ಗಲಭೆ ಕಡಿಮೆ ಆಗುತ್ತೆ, ಆರೋಗ್ಯದಲ್ಲಿ ಸುಧಾರಣೆ ಬರುತ್ತೆ, ಕನಸಿನಲ್ಲಿದ್ದ ಒಂದು ಸುದ್ದಿ ನಿಮ್ಮ ಬಾಗಿಲಿಗೆ ಬರುತ್ತೆ, ಶತ್ರುಗಳು ಸ್ವತಃ ನಿಮ್ಮಿಂದ ದೂರ ಆಗ್ತಾರೆ, ನೀವು ಕಲ್ಪಿಸಿದ ಸಮಸ್ಯೆಗಳು ಸಹ ಹಗುರಗೊಳ್ಳುತ್ತೆ, ನಿಮ್ಮ ಹೆಸರು ಗೌರವ ಮತ್ತೆ ಮರುಕಳಿಸುತ್ತೆ. ಈ ತಿಂಗಳಲ್ಲಿ ನೀವು ಯಾರನ್ನೂ ನಂಬೋದಕ್ಕೆ ಹೋಗಬೇಡಿ, ಆದರೆ ದೇವರನ್ನು ಮಾತ್ರ ಸಂಪೂರ್ಣ ನಂಬಿ. ಏಕೆಂದರೆ ಶಿವನೇ ಈಗ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ನಿಮ್ಮನ್ನ ಎಬ್ಬಿಸುವವರು, ನಿಮ್ಮ ಜೀವನವನ್ನ ನಗರದ ಬೆಳಕಿನಂತ ತಳ್ಳುವವರು ಸಿಂಹರಾಶಿಯವರು. ಈಗ ಅಧೋಮುಖದಿಂದ ಉದಯಮುಖವಾಗಿರುವ ಆರಂಭಿಕ ದಿನಗಳು ಬರ್ತಾ ಇವೆ. ಇವು ನವೆಂಬರ್ ನಿಮಗೆ ಪರಮೇಶ್ವರನಿಂದ ಬಂದ ಇದು ಅಂತರ್ಜ್ಞಾನದ ತಿಂಗಳು. ಇದರ ನಂತರ ನಿಮಗೆ ಮಾಡಿಕೊಂಡ ಕರ್ಮ ಸುಭೀಕ್ಷ ತರುತ್ತೆ. ಶಿವನ ಅನುಗ್ರಹ ನಿಮ್ಮ ಕುಟುಂಬವನ್ನು ಕಪ್ಪು ನೆರಳಿನಿಂದ ಎತ್ತಿ ಬೆಳಕಿಗೆ ತರುತ್ತೆ. ಸಿಂಹರಾಶಿಯವರೇ, ಈಗ ನಿಮ್ಮ ಜೀವನ ನಿಜವಾಗಿಯೂ ಬದಲಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಈ ಒಂದೇ ಒಂದು ಲೈಕ್ ಕೊಡೋದ್ರಿಂದ ಸಿಂಹರಾಶಿಯ ಎಲ್ಲರಿಗೂ ಕೂಡ ರೀಚ್ ಆಗುತ್ತೆ. ನಮ್ಮ ಫೇವ್ರೆಟ್ ದೇವರಾದ ಓಂ ನಮಃ ಶಿವಾಯ ಅಂತ ಆ ಪರಮಾತ್ಮನ ಹೆಸರನ್ನು ಬರೆಯಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹಾರೈಸ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.